ತಾಳ ಆಗ್ತಾ ಹೇಳ್ತಾ ಹೋಗೋಣ. ಶ್ರೀ ಹರಿನಾರಾಯಣ ಜಯ ಹರಿನಾರಾಯಣ. ಈ ಕಡೆ ಮಾತ್ರ ಸ್ವಲ್ಪ ಕೇಳ್ತಾ ಇದೆ, ಈ ಕಡೆ ಕೇಳ್ತಾನೆ ಇಲ್ಲ. ಒಟ್ಟಿಗೆ ಉಚ್ಚ ಕಂಠದಲ್ಲಿ ಸ್ವರ ತುಂಬಾ ಅದ್ಭುತವಾಗಿ ಬರೋದು, ಆಯ್ತಾ? ಅವಾಗೆಲ್ಲ ಕಫ ಎಲ್ಲ ಕ್ಲಿಯರ್ ಆಗೋದು, ಆಯ್ತಾ? ನೋಡೋಣ. ಶ್ರೀ ಹರಿನಾರಾಯಣ ಜಯ ಹರಿನಾರಾಯಣ ಶ್ರೀಮನ್ನಾರಾಯಣ ಗೋವಿಂದ. ಶ್ರೀ ಹರಿನಾರಾಯಣ ಜಯ ಹರಿನಾರಾಯಣ ಶ್ರೀಮನ್ನಾರಾಯಣ ಗೋವಿಂದ. ಗೋವಿಂದ ಗೋವಿಂದ ನಾರಾಯಣ. ಗೋವಿಂದ ಗೋವಿಂದ ನಾರಾಯಣ. ಗೋವಿಂದ ಗೋವಿಂದ ನಾರಾಯಣ. ಗೋವಿಂದ ಗೋವಿಂದ ನಾರಾಯಣ. ಹರಿನಾರಾಯಣ ಜಯ ಹರಿನಾರಾಯಣ ಶ್ರೀಮನ್ನಾರಾಯಣ ಗೋವಿಂದ. ರಾಮ ಜಯ ಜಯ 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 ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ.
ಅದನ್ನು ನೋಡಿ ತುಂಬ ಖುಷಿ ಆಯಿತು. ಸೊ ಈ ಇಷ್ಟೊತ್ತು ಮಂಜುನಾಥ್ ಸರ್ ಏನು ಹೇಳಿದ್ರು, ಇದರಿಂದ ಪ್ರೇರಣೆ ಪಡ್ಕೊಂಡು ನಾವು ಸಹ ನಮ್ಮ ಯೋಗ ಶಾಲೆಯ ಅಕ್ಕಪಕ್ಕ ಇರುವಂಥ ಗೌರ್ಮೆಂಟ್ ಶಾಲೆಗಳಲ್ಲಿ ಇದನ್ನು ವಿಸ್ತರಿಸಬೇಕು ಅಂದ್ಕೊಂಡಿದ್ವಿ. ಅದಕ್ಕೆ ನೀವೆಲ್ಲ ಚಪ್ಪಾಳೆ ಹೊಡೆದು ಪ್ರೋತ್ಸಾಹ ಕೊಡಿ. ನಮ್ಮ ಪ್ರಯತ್ನ ಶುರು ಮಾಡ್ತೀವಿ. ಅದಕ್ಕೆ ಮಂಜುನಾಥ್ ಸರ್ ಅವರು ಸಲಹೆಗಳನ್ನು ಕೊಡಬೇಕು ಅಂತ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಎಲ್ರಿಗೂ ಕೂಡ ಮಧ್ಯಾಹ್ನದ ಧನ್ಯವಾದಗಳು. ಹಾಗೆ ಇದು ನನಗೆ ಫಸ್ಟ್ ಟೈಮ್ ನಿಮ್ಮೆಲ್ಲರ ಮುಂದೆ ಕಾಂಪಿಟೇಷನಲ್ಲಿ ನಿಮ್ಮ ಜೊತೆ ಕುಳಿತು ನೋಡುವಂಥ ಅವಕಾಶ. ಹಾಗೆ ಒಬ್ಬ ರೆಫ್ರಿಯಾಗಿ ಕೂತ್ಕೊಂಡು ಮಾಡಿದಂಥ ಒಂದು ಕೆಲಸ ಒಂದು ಅದ್ಭುತವಾಗಿತ್ತು. ಮಂಜುನಾಥ್ ಸರ್ ಏನು ಕನ್ಸ್ಕೊಂಡಿದ್ದಾರೆ, ಎಷ್ಟು ದೊಡ್ಡದಾಗಿ ಬೆಳೀತಾ ಇದೆ. ಆ್ಯಂಡ್ ಪ್ರತಿಯೊಬ್ಬರಲ್ಲೂ ಪ್ರತಿ ಮನೆಯಲ್ಲೂ ಒಬ್ಬ ಯೋಗಿ ಅನ್ನೋದು ಬೇಕೇ ಬೇಕು ಅಲ್ವಾ? ಸುಮ್ಮನೆ ಸ್ಕೂಲಿಗೆ ಹೋಗ್ತೀರಾ, ಓದ್ತಾ ಇದ್ದೀರಾ, ಯಾವ ಕಾರಣಕ್ಕೆ ಹೋಗ್ತಾ ಇದ್ದೀರಾ, ಏನಕ್ಕೆ ಓದ್ತಾ ಇದ್ದೀರಾ? ಓದಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರೆ, ಎಲ್ಲರೂ ಓದ್ತಿದ್ದಾರೆ, ಏನ್ ಓದ್ತಿದ್ದಾರೆ ಗೊತ್ತಿಲ್ಲ, ಸುಮ್ಮನೆ ಓದ್ತಿದ್ದಾರೆ. ಆದ್ರೆ ಏನ್ ಓದ್ಬೇಕು, ಏನ್ ಮಾಡ್ಬೇಕು, ನಾನು ಏನ್ ಆಗ್ಬೇಕು ಅಂತ ತೋರ್ಸೋದೇ ಯೋಗದ ಮೂಲ ಉದ್ದೇಶ ಅಲ್ವಾ? ಸೊ ಯೋಗ ನಮ್ಗೆ ಏನನ್ನ ತಿಳಿಸ್ತಾ ಇದೆ? ಇಷ್ಟೆಲ್ಲ ಅಭ್ಯಾಸ ಮಾಡಿದ್ರಿ, ಸ್ಟೇಜ್ ಮೇಲೆ ಬಂದು ಅದ್ಭುತವಾಗಿ ಮಾಡಿದ್ರಿ ಮಕ್ಕಳ. ನೀವು ದಿನನಿತ್ಯ ಮಾಡ್ತಿದ್ದೀರಾ ಇಲ್ವಾ ಗೊತ್ತಿಲ್ಲ, ಬಟ್ ನೀವು ಅದನ್ನ ಅಭ್ಯಾಸ ದಿನನಿತ್ಯ ಮಾಡಿದ್ರೆ ನಿಜ. ಏನು ಇವತ್ತು ಏನಕ್ಕೆ ಈ ಸ್ಪೆಷಲ್ ಡೇನ ನಿಮ್ಗೆ ಇಲ್ಲಿ ಆಚರಿಸೋದಕ್ಕೆ ಕೊಟ್ಟಿದ್ದಾರೆ? ನಮ್ಮ ಎದುರಿಗೆ ಯಾರು ಅದ್ಭುತವಾಗಿರುವಂತ ವ್ಯಕ್ತಿ ಕಾಯ್ತಾ ನಮ್ ಕಾಣ್ತಾರೆ ಅಂತಂದ್ರೆ ಆದರ್ಶ Swamy Vivekananda. ಓಕೆ, ಅವರೊಂದು ಜನ್ಮದಿನ ಯಾವತ್ತಿದೆ? ಅದನ್ನ ಯಾವ ಡೇ, ಯಾವ ದಿನ ಅಂತ ಸ್ಪೆಷಲ್ ಆಗಿ ನಾವು ಸೆಲೆಬ್ರೇಟ್ ಮಾಡ್ತೀವಿ? ಯುವಕರ ದಿನ. ಒಂದು ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ವಯಸ್ಸಾದವರು ಅದಕ್ಕೆ ಮುಖ್ಯ ಅಲ್ಲ, ನಿಮ್ಮಂತಹ ಮಕ್ಕಳು ಆ ದೇಶಕ್ಕೆ ಬುನಾದಿ ಅಲ್ವಾ? ನಿಮ್ಮಂತ ಮಕ್ಕಳು ಬುನಾದಿ. ಅದಕ್ಕೆ ಅವ್ರು ಹೇಳೋದು ಯೋಗವನ್ನ ಮಾಡಿ ಸದೃಢರಾಗ್ಬೇಕಂತ. ಸೊ ಪ್ರತಿನಿತ್ಯ ಮಾಡಿ ಯೋಗ ದಿನ ಮಾಡ್ತಾ ಇದ್ರೆ ಏನಾಗತ್ತೆ? ಏನಾಗುತ್ತೆ? ನಿಮ್ಮ ದೇಹ ಸ್ಟ್ರಾಂಗ್ ಆಗುತ್ತೆ, ಕಬ್ಬಿಣದ ಹಾಗೆ ಅಲ್ವಾ? ನಿಮ್ಮ ದೇಹ ಕಬ್ಬಿಣದ ಹಾಗೆ ಇದ್ರೆ ನೀವೇನ್ ಬೇಕಾದ್ರೂ ಸಾಧಿಸ್ಬೋದು ಅಲ್ವಾ? ಮತ್ತೆ ಅದ್ರ ಜೊತೆಗೆ ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲ್ ಅಲ್ಲಿ ಇರುತ್ತೆ. ಈಗ ಮೊಬೈಲ್ ಅಟ್ರಾಕ್ಷನ್ ಜಾಸ್ತಿ ಆಗಿದೆ ಅಲ್ವಾ? ಮೊಬೈಲ್ ಅಟ್ರಾಕ್ಷನ್ ಇಂದ ನೀವೇನ್ ಮಾಡ್ಬೇಕು ಅಂತ ನಿಮ್ಗೆ ಗುರಿ ಸಿಗ್ತಾ ಇಲ್ಲ. ಬಟ್ ಈ ಯೋಗ ಆ ಗುರಿಯನ್ನ ತಿಳಿಸುತ್ತೆ. ಇದು ನಮ್ಮ ಸನಾತನ ಧರ್ಮ, ಸನಾತನ ಸಂಸ್ಕಾರ. ಫಾರಿನ್ ಅವ್ರು ಏನ್ ಮಾಡ್ತಾರೆ, ಫಾರಿನ್ ಅವ್ರು ಕಲ್ತ್ಕೊಂಡು ಹೋಗಿ ಅಲ್ಲಿ ಬೆಳೆಸ್ತಾ ಇದ್ದಾರೆ ನಮ್ಮ ಧರ್ಮವನ್ನ. ನಾವ್ ಅದನ್ನ ಕಡೆಗಾಣಿಸ್ತಾ ಇದೀವಿ. ಆದಷ್ಟು ಈ ಧರ್ಮವನ್ನ, ನಮ್ಮ ಯೋಗದ ಸನಾತನ ಸಂಸ್ಕಾರಗಳನ್ನ, ಭಗವದ್ಗೀತೆ ಏನ್ ಗೀತೆಗಳನ್ನ ಹೇಳ್ತಿದ್ದೀರಾ, ಇದನ್ನ ನಾವು ಎತ್ತರಕ್ಕೆ ತಗೊಂಡೋಗ್ಬೇಕು. ನಿಮ್ಮಿಂದ ನಿಮ್ಮ ತರಗತಿಲಿರೋ ಇನ್ನಷ್ಟು ಸ್ನೇಹಿತರಿಗೆ, ನಿಮ್ಮ ಪಕ್ಕದ ಮನೆ ಇನ್ನಷ್ಟು ಮಕ್ಕಳಿಗೆ ನೀವೇ ಕಲೆ ಹಾಕಿ ಒಂದು ದಿನದಲ್ಲಿ ಅಟ್ಲೀಸ್ಟ್ ಒಂದು ಗಂಟೆನಾದ್ರೂ ಅಭ್ಯಾಸ ಮಾಡ್ಕೋಬೇಕು. ಓಕೆ, ಈ ಸಾಧನೆ ಮತ್ತೆ ಈ ರೀತಿಯಾಗಿರುವಂತಹ ಅಭ್ಯಾಸನ ಎಲ್ರಿಗೂ ಒದಗಿಸ್ಕೊಡ್ತಿರೋಂಥ ಈ ಶಾಲೆಗೆ ಹಾಗೂ ಮಂಜುನಾಥ್ ಸರ್ ಅವರಿಗೆ ಹಾಗೂ ಎಲ್ಲಾ ಶಿಕ್ಷಕರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದನ ಹೇಳ್ತೀನಿ. ಇವರ ಆದರ್ಶ ನಮಗೂ ಕೂಡ ಒಂದು ಭದ್ರ ಬುನಾದಿ, ಮುಂದಿನ ದಾರಿನ ತೋರಿಸುತ್ತೆ. ನಿಮಗೂ ಕೂಡ ಅದೇ ಮಾರ್ಗ ಆಗ್ಲಿ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.
ನಮಸ್ತೆ ಮಕ್ಕಳ, ಎಲ್ರು ಹೇಗಿದ್ದೀರಾ? ಊಟ ಮಾಡಿದ್ರಾ? ಹೇಗಿತ್ತು ಊಟ? ಚೆನ್ನಾಗಿತ್ತು. ನಿಮ್ ಯೋಗಾಸನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಂದೇ ಒಂದು ನಿಮ್ಗೆ ಕ್ಲೂ ಹೇಳ, ಸ್ವಲ್ಪ ಉಸಿರಾಟದ ಜೊತೆಗೆ ಮಾಡಿದ್ರೆ ಇನ್ನೂ ಹೆಚ್ಚು ಹೊತ್ತು ಹೋಲ್ಡ್ ಮಾಡ್ಬೋದು ನೀವು, ಅಲ್ವಾ? ನೀವೇನ್ ಪ್ರಾಕ್ಟೀಸ್ ಮಾಡ್ತೀರಲ್ವಾ, ಅವಾಗ ಉಸಿರಾಟದ ಜೊತೆಗೆ ಮಾಡಿ, ಅವಾಗ ತುಂಬಾ ನಿಮ್ಗೆ ಇನ್ನೂ ಹೆಚ್ಚು ಹೊತ್ತು ಹೋಲ್ಡ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ, ಗೊತ್ತಾಯ್ತಾ? ನಾನು ಅಷ್ಟೇ ಫಸ್ಟ್ ಕಾಂಪಿಟೇಷನ್ ಮಾಡಿದಾಗ 6 ಪ್ರೈಸ್ ತಗೊಂಡಿದ್ದೆ. ಆಮೇಲೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಫಸ್ಟ್ ಪ್ರೈಸ್ ಬಂತು. ಹಾಗೆ ನೀವು ಯಾರು ಇವತ್ತು ಸೋತಿದ್ದೀರಾ ಗೆದ್ದಿರಾ ಪ್ರಶ್ನೆ ಅಲ್ಲ, ಮುಂದೊಂದು ದಿವಸ ನೀವು ನಾಳೆ ಏನ್ ಬರುತ್ತೆ, ನಾಳೆ ಏನ್ ದಿವಸ, ನಾಳೆ ಏನ್ ದಿನ? ವಿವೇಕಾನಂದರ. ನೀವು ಹಾಗೆ ಯೂತ್ ಡೇ ಮಾಡ್ತಾ ಇದ್ದೀರಾ, ಮಾಡಿ ಮಕ್ಕಳ ಚೆನ್ನಾಗಿ ಜೀವನದಲ್ಲಿ ನೀವೇ ಇಂದಿನ ಮಕ್ಕಳೇ. ವೆರಿ ಗುಡ್, thank you ಮಕ್ಕಳ, thank you.